ಏನಪ್ಪ ಇಷ್ಟು ದೊಡ್ಡ ಸ್ಟಾಕ್ ಬಂದ್ಬಿಟ್ಟೈತೆ, ಹಬ್ಬಕ್ಕೆ ತರಿಸಿದ್ರಾ ನೀವು?
ಹೌದು ಮೇಡಮ್, ಯುಗಾದಿ ಹಬ್ಬ ದೊಡ್ಡ ಹಬ್ಬ ಅಲ್ವಾ, ಅದಕ್ಕೋಸ್ಕರ ಸ್ಟಾಕು ತರಿಸಿದ್ದೀವಿ, ಎಲ್ಲ ಜೋಡಿಸಿದ್ದೀವಿ. ಇನ್ನೂ ಜಾಸ್ತಿ ಆಗಿಬಿಟ್ಟಿದ್ದಾವೆ, ಅದಕ್ಕೆ ಹಂಗೆ ಇರಲಿ, ಇವು ಎಲ್ಲ ಖಾಲಿ ಆದಮೇಲೆ ಮತ್ತೆ ಅವನ್ನ ಜೋಡಿಸ್ಕೊಂಡ್ರೆ ಆಯಿತು ಅಂತ ಹೇಳ್ಬಿಟ್ಟು ನಮ್ಮ ಹುಡುಗರು ಹಂಗೆ ಬಿಟ್ಟಿದ್ದಾರೆ. ಅದಕ್ಕೋಸ್ಕರ ಇವೆಲ್ಲ ಖಾಲಿ ಆದಮೇಲೆ ಇಲ್ಲಿ ಅಲ್ಲಲ್ಲಿ ಸ್ವಲ್ಪ ಸ್ವಲ್ಪ ಮತ್ತೆ ಜೋಡಿಸ್ಬೇಕು, ಅದು ಅಷ್ಟೇ.
ಹೌದೇನು, ಯುಗಾದಿ ಹಬ್ಬ ಅಂತ ಹೊಸ ಹೊಸವೆಲ್ಲ ತರಿಸಿದ್ದೀರಾ, ಹೊಸ ಹೊಸ ಡಿಸೈನ್ ಎಲ್ಲ ತರಿಸಿದ್ದೀರಾ ಹಂಗಾದ್ರೆ? ಓ, ಹಂಗಾದ್ರೆ ನೋಡ್ರಮ್ಮ, ಚೆನ್ನ ಚೆನ್ನಾಗಿರೋವು ತರಿಸಿದಾರಂತೆ ಇವತ್ತು ತಾನೇನು. ನೋಡ್ರಿ ನೋಡ್ರಿ, ಎಲ್ಲ ಚೆನ್ನ ಚೆನ್ನಾಗಿರೋವೆಲ್ಲ ತಗೊಳ್ಳಿ. ನೋಡಕ್ಕ ಲತಕ್ಕ, ಚೆನ್ನ ಚೆನ್ನಾಗಿರೋವೆ ಇದ್ದಾವೆ ನೋಡಕ್ಕ, ಅಲ್ಲಿ ಎಷ್ಟು ಚೆನ್ನಾಗಿದ್ದಾವೆ ನೋಡಕ್ಕ ಎಲ್ಲನೂ. ಹ್ಞೂ, ನೋಡಿಬಿಟ್ಟು ತಗೊಳ್ಳೋಣ, ಫಸ್ಟ್ ನೋಡೋಣ, ಆಮೇಲೆ ತಗೊಳ್ಳೋಣ ಯಾವ ಬೇಕು ಅಂತ, ಸರಿನಾ? ಹ್ಞೂ ಕಣ್ರಮ್ಮ, ನೋಡಿಬಿಟ್ಟು ನೋಡಿಬಿಟ್ಟು ತಗೊಳ್ಳೋಣ ಬಿಡಿ. ಅಕ್ಕ ಇಲ್ಲಿ ನೋಡಕ್ಕ, ಇಲ್ಲಿ ಚೆನ್ನಾಗಿದ್ದಾವೆ, ಒಂದಕ್ಕಿಂತ ಒಂದು ಚೆನ್ನಾಗಿದ್ದಾವೆ ನೋಡು ಎಲ್ಲನೂ.
ತಗೊಳ್ಳಿ ಮೇಡಮ್ ತಗೊಳ್ಳಿ, ಎಲ್ಲ ಹೊಸವೇನೆ, ಇವತ್ತು ತಾನೇ ತರಿಸಿದ್ದೀವಿ ನಾವು, ಯಾವ ಹಳೆ ಸ್ಟಾಕ್ ಇಲ್ಲವೇ ಇಲ್ಲ, ಎಲ್ಲ ಹೊಸವೇನೆ.
ರೇಟು ನೋಡಿಕೊಂಡು ಕೊಡ್ತೀರಾ ತಾನೇ, ಜಾಸ್ತಿ ಹಾಕೋದಿಲ್ಲ ಅಲ್ವಾ ನೀವು?
ಇಲ್ಲ ಬಿಡಿ ಮೇಡಮ್, ರೇಟು ಜಾಸ್ತಿ ಏನು ಹಾಕೋದಿಲ್ಲ, ತೆಗ್ತೀವಿ ಬಿಡಿ ಮೇಡಮ್ ಸ್ವಲ್ಪ ಸ್ವಲ್ಪ, ಇಲ್ಲಾಂದರೆ ಯಾರೂ ತಗೊಳ್ಳೋದಿಲ್ಲ ಅಲ್ವಾ, ಅದಕ್ಕೋಸ್ಕರ.
ಹ್ಞೂ ಸರಿ ಕಣಪ್ಪ. ಅಣ್ಣ, ಆ ಬಳೆ ತೋರಿಸಿ, ಆಮೇಲೆ ಸ್ಟಿಕ್ಕರ್ ಕೊಡಿ, ಆಮೇಲೆ ಇದು ಮಗ್ಗಿನ ಜಡೆ ಬರುತ್ತಲ್ವ ಅದೊಂದು ಕೊಡಿ, ಆಮೇಲೆ ಇದು ಸರ ಕೊಡಿ ಮಕ್ಕಳಿಗೆ. ಮಗ್ಗಿನ ಜಡೆ ಏನಕ್ಕೆ ಇವಾಗ? ಗುಂಡಜ್ಜಿ, ಹಬ್ಬದ ದೂರ ಹೇಳ್ಕೊಂಡು ಇವಾಗಲೇನು ಎಲ್ಲ ತಗೋಬೇಕು ನೋಡು. ಇವಾಗ ತಗೊಂಡ್ರೆ ಏನು ಅನ್ನೋದಿಲ್ಲ ನಮ್ಮ ಅತ್ತೆ ಮತ್ತು ನನ್ನ ಗಂಡ. ಹಬ್ಬದ ದೂರ ಹೇಳ್ಕೊಂಡು ತಗೋಬೇಕು ನೋಡು ಎಲ್ಲನೂ. ಇಲ್ಲಾಂದರೆ ಬೇರೆ ಟೈಮಲ್ಲಿ ತಗೊಂಡ್ರೆ ಇವೇನಕ್ಕೆ, ಇವಾಗೇನಕ್ಕೆ, ಇವಾಗ ಯಾಕೆ, ಅವ್ಯಾಕೆ, ಇವ್ಯಾಕೆ ಅಂತಾರೆ. ಇವಾಗಾದರೆ ಹಬ್ಬಕ್ಕೆ ಅಂತ ಹೇಳಿದ್ರೆ ಏನೂ ಅನ್ನೋದಿಲ್ಲ. ಇವಾಗ ತಗೊಂಡು ಇಟ್ಕೊಂಡ್ರೆ ಯಾವಾಗಾದರೂ ಸ್ಕೂಲಲ್ಲಿ ಫಂಕ್ಷನ್ ಬರುತ್ತಲ್ವ, ಆವಾಗ ಹಾಕ್ಬೋದು ನೋಡು. ಇಲ್ಲಾಂದರೆ ಆವಾಗ ಕೇಳಕ್ಕೆ ಹೋದರೆ ಬೇರೆ ಟೈಮಲ್ಲಿ ಕೊಡಿಸೋದಿಲ್ಲ. ಅದಕ್ಕೋಸ್ಕರ ಇವಾಗಾದರೆ ಯುಗಾದಿ ಹಬ್ಬ ಅಂತೇಳ್ಬಿಟ್ಟು ಎಲ್ಲ ಕೊಡಿಸ್ತಾರೆ. ಇವಾಗ ತಗೊಂಡೋದ್ರೂ ಏನೂ ಅನ್ನೋದಿಲ್ಲ ನೋಡು. ಅದಕ್ಕೋಸ್ಕರ ಇವಾಗಲೇ ಎಲ್ಲ ತಗೊಂಡು ಹೋಗ್ತೀನಿ. ಹೌದೌದು ಕಣೆ ಮಂಜಮ್ಮ, ನೀನು ಹೇಳೋದು ಸರಿ ನೋಡು. ಹ್ಞೂ ಹೇಳಣ್ಣ, ಈ ಸರಗಳೆಷ್ಟು, ಆ ಬಳೆಗಳೆಷ್ಟು, ಆ ಸ್ಟಿಕ್ಕರ್ಗಳೆಷ್ಟು, ಆಮೇಲೆ ಇದು ಮೊಗ್ಗಿನ ಜಡೆ ಎಷ್ಟು ಹೇಳಣ್ಣ.
ಮೇಡಮ್, ಮೊಗ್ಗಿನ ಜಡೆ ಇದು ಚಿಕ್ಕದು ಈ ಕಡೆದೈತಲ್ಲ, ಅದು ಚಿಕ್ಕ ತಗೊಂಡ್ರೆ 150 ರೂಪಾಯಿ, ಇನ್ನೊಂದು ಸ್ವಲ್ಪ ದೊಡ್ಡದು 250 ರೂಪಾಯಿ, ಇನ್ನೊಂದು ಸ್ವಲ್ಪ ದೊಡ್ಡದು 350 ರೂಪಾಯಿ, ಈ ಕಡೆ ಇರೋದು ದೊಡ್ಡದು 400 ರೂಪಾಯಿ ನೋಡಿ. ನಿಮ್ಗೆ ಯಾವ್ದು ಬೇಕು, ಚಿಕ್ಕದು ಬೇಕೋ ದೊಡ್ಡದು ಬೇಕೋ ನೀವೇ ಹೇಳಿ.
ಮೊಗ್ಗಿನ ಜಡೆ ಅದು ಜಡೆ 400 ರೂಪಾಯಿದೇ ಕೊಟ್ಬಿಡಿ, ದೊಡ್ಡದೇ ಇರಲಿ, ಅದೇ ಚೆನ್ನಾಗಿರುತ್ತೆ. ತುಂಬ ಚಿಕ್ಕದು ಅಂದ್ರೂ ಚೆನ್ನಾಗಿರೋದಿಲ್ಲ, ತುಂಬ ದೊಡ್ಡದು ಅಂದ್ರೂ ಚೆನ್ನಾಗಿರೋದಿಲ್ಲ. ಅದು ಮೀಡಿಯಮ್ ಸೈಜ್ ಐತಲ್ಲ, ಅದೇ ಕೊಟ್ಬಿಡಿ.
ನೋಡಿ ಮೇಡಮ್, ಈ ಸ್ಟಿಕ್ಕರ್ಗಳು 10 ರೂಪಾಯಿವು, ಈ ಸ್ಟಿಕ್ಕರ್ಗಳು 5-5 ರೂಪಾಯಿ ನಾವು ಒಂದೊಂದು ಪಾಕೆಟು. ಆಮೇಲೆ ಅವು ಸರಗಳು 30-30 ರೂಪಾಯಿ ನೋಡಿ ಒಂದೊಂದು. ಬಳೆಗಳು 100 ರೂಪಾಯಿ ನೋಡಿ ಮೇಡಮ್, ಅವು 100 ರೂಪಾಯಿ, ಅವು 100 ರೂಪಾಯಿ. ತಗೊಳ್ಳಿ, ನಿಮ್ಗೆ ಯಾವ ಬೇಕು ತಗೊಳ್ಳಿ.
ಏನಣ್ಣ ಇಷ್ಟು ರೇಟ್ ಹೇಳ್ತಾ ಇದ್ದೀರೋ, ಕಡಿಮೆ ಮಾಡ್ಕೊಳ್ಳೋದಿಲ್ವೇನು?
ತಗೊಳ್ಳಿ ಮೇಡಮ್ ತಗೊಳ್ಳಿ, ನಿಮ್ಗೆ ಯಾವ ಬೇಕು ತಗೊಳ್ಳಿ, ಲಾಸ್ಟಲ್ಲಿ ಬಿಲ್ ಹಾಕುವಾಗ ಕಡಿಮೆ ಮಾಡ್ಕೋತೀನಿ, ತಗೊಳ್ಳಿ.
ಲತಕ್ಕ ಇಲ್ಲಿ ಬಾ, ಇಲ್ಲಿ ನೋಡ್ಬಾರಕ್ಕ, ಇವು ಚೆನ್ನಾಗಿದಾವೇನೋ ನೋಡ್ಬಾ. ಸರಗಳು, ಬಳೆಗಳು ಮತ್ತು ಸ್ಟಿಕ್ಕರ್ಗಳು, ಆಮೇಲೆ ಮೊಗ್ಗಿನ ಜಡೆ ಒಂದು ತಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡ್ಬಾರಕ್ಕ ಯಾವ ಚೆನ್ನಾಗಿದ್ದಾವೆ ಅಂತ. ನೀನಾದರೆ ಚೆನ್ನಾಗಿ ಸೆಲೆಕ್ಷನ್ ಮಾಡ್ತೀಯ, ತಗೋಬಾರಕ್ಕ ಯಾವ್ದಿರಲ್ಲ ಅಂತ.
ಹ್ಞೂ ತಗೋ ಮಂಜಮ್ಮ, ನೀನು ಸೆಲೆಕ್ಟ್ ಮಾಡಿರೋವೆ ಚೆನ್ನಾಗಿದ್ದಾವೆ ನೋಡು. ಆ ಹಸಿರು ಬಳೆಗಳು ಚೆನ್ನಾಗಿದ್ದಾವೆ, ಆ ಕಡೆ ಆ ಬಳೆಗಳು ಚೆನ್ನಾಗಿದ್ದಾವೆ, ಇವು ಎರಡು ಸರಗಳು ಚೆನ್ನಾಗಿದ್ದಾವೆ ನೋಡು. ಸ್ಟಿಕ್ಕರ್ಗಳು ಚೆನ್ನಾಗಿರೋವೆ ನೋಡಿದ್ಯಾ? ಆಮೇಲೆ ಮೊಗ್ಗಿನ ಜಡೆ ಸ್ವಲ್ಪ ದೊಡ್ಡದೇ ತಗೋ ನಿನ್ನ ಮಗಳಿಗೆ, ಯಾಕಂದರೆ ಇವಾಗ ತಗೊಂಡ್ರೆ ನೀನು ನೋಡು, ಒಂದು ಸ್ವಲ್ಪ ದೊಡ್ಡ ತಗೊಂಡ್ರೆ ಚಿಕ್ಕದಾದ್ರೂ ಚೆನ್ನಾಗಿರೋದಿಲ್ಲ ನೋಡು, ತುಂಬ ದೊಡ್ಡದಾದ್ರೂ ಚೆನ್ನಾಗಿ ಕಾಣಿಸೋದಿಲ್ಲ. ಇದು ಮೀಡಿಯಮ್ ಆಗೈತಲ್ಲ ಈ ಕಡೆ, ಅದನ್ನೇ ತಗೋ, ಚೆನ್ನಾಗಿ ಕಾಣಿಸುತ್ತೆ ನಿನ್ನ ಮಗಳಿಗೆ. ಯಾವಾಗಾದರೂ ಸ್ಕೂಲು ಫಂಕ್ಷನ್ನಲ್ಲಿ ಹಾಕ್ಕೊಂಡು ಹೋದರೆ ಚೆನ್ನಾಗಿರುತ್ತೆ ನೋಡು. ನೀನು ಹೇಳ್ದಂಗೆ ಇವಾಗ ತಗೊಂಡ್ರೇನೆ ನೋಡು, ಮತ್ತೆ ಬೇರೆ ಟೈಮಲ್ಲಿ ತಗೊಳಕ್ಕೆ ಹೋದರೆ ಇವಾಗೇನಕ್ಕೆ ಅದು, ಅದೇನಕ್ಕೆ ಇದೇನಕ್ಕೆ ಅಂತಾರೆ. ತಗೋ, ಇವಾಗಲೇ ತಗೋ, ನಿನ್ನ ಮಗಳಿಗೆ ಆಗುತ್ತೆ ತಗೋ. ಹ್ಞೂ ಹಾಕಣ್ಣ, ಬಿಲ್ ಹಾಕಣ್ಣ. ಅವೆರಡು ಸರಗಳು ಇರಲಿ, ಆಮೇಲೆ ಸ್ಟಿಕ್ಕರ್ ಪ್ಯಾಕೆಟ್ಗಳು ಅವೆರಡು ಇರಲಿ, ಬಳೆಗಳು ಅವೆರಡು ಇರಲಿ, ಆಮೇಲೆ ಅದೊಂದು ಮಗ್ಗಿನ ಜಡೆ ಅದೊಂದು ಇರಲಿ. ಎಲ್ಲ ಬಿಲ್ ಹಾಕೋಣ, ಎಷ್ಟಾಯಿತು ಅಂತ ಹೇಳೋಣ.
ಇವೆಲ್ಲ ಇರಲಾ? ಹ್ಞೂ ಸರಿ ಮೇಡಮ್. ಸ್ಟಿಕ್ಕರ್ಗಳು 10-10 ರೂಪಾಯಿ, 20 ರೂಪಾಯಿ, ಬಳೆಗಳು 100 100 ರೂಪಾಯಿ, 200 ರೂಪಾಯಿ, ಮೊಗ್ಗಿನ ಜಡೆ ನೋಡಿ 400 ರೂಪಾಯಿ, ಸರಗಳು 30 30 ರೂಪಾಯಿಗೆ ಮೇಡಮ್. ಇನ್ನು ಸ್ವಲ್ಪ ಒಂದು 10 ರೂಪಾಯಿ 20 ರೂಪಾಯಿ ಕಡಿಮೆ ಕೊಡಿ.
ಓ ಕಡಿಮೆ ಮಾಡ್ಕೊಳ್ಳೋಣ, ಅಷ್ಟೊಂದು ಆಗೋದಿಲ್ಲ ನೋಡು.
ಹ್ಞೂ ಸರಿ ಮೇಡಮ್, ಕಡಿಮೆ ಮಾಡ್ಕೊಳ್ಳೋಣ ಬಿಡಿ. ಮೇಡಮ್ ನಿಮ್ಗೇನು ಬೇಕು?
ಲತಕ್ಕ, ನಾವು ಈ ಕಡೆ ನೈಲ್ ಪಾಲಿಶು, ಪೌಡರು, ಆಮೇಲೆ ರಿಬ್ಬನ್ಗಳು ಅವನ್ನೆಲ್ಲ ನೋಡೋಣ ಬಾರಕ್ಕ. ಹ್ಞೂ ತಗೊಳಮ್ಮ, ಅಲ್ಲೈತೆ ನೋಡು ನೈಲ್ ಪಾಲಿಶು, ನಿಂಗೆ ಯಾವ್ದು ಬೇಕು ಅದನ್ನು ತಗೋ. ಆಮೇಲೆ ಪೌಡ್ರು ಅಲ್ಲೈತೆ ನೋಡು, ಆಮೇಲೆ ರಿಬ್ಬನ್ಗಳು ಅಲ್ಲಿದ್ದಾವೆ ನೋಡು ಆ ಕಡೆ, ಯಾವ ಕಲರ್ ಬೇಕು ಅಂತ ನೋಡಿ ತಗೋ. ಅಮ್ಮ, ನಾನು ಒಂದು ಮಗ್ಗಿನ ಜಡೆ ತಗೊಳ್ಳ ಪುಟ್ಟಿಗೆ? ತಗೊಳಮ್ಮ, ಇಲ್ಲ ಅಲ್ವಾ ನಮ್ಮ ಹತ್ರನೂ ಮಗ್ಗಿನ ಜಡೆ, ಯಾವಾಗಾದರೂ ಫಂಕ್ಷನ್ಗೆ ಹಾಕ್ಕೊಂಡು ಹೋಗೋಕ್ಕಾಗುತ್ತೆ ನೋಡು. ಇವಾಗಲೇ ಇನ್ನು ಹೆಂಗೋ ಬಂದಿದ್ದೀವಿ ನೋಡು, ತಗೋ, ತಗೊಂಡೋಗೋಣ. ಅಣ್ಣ, ನನಗೂ ಒಂದು ಮಗ್ಗಿನ ಜಡೆ ಕೊಟ್ಬಿಡಿ ಇದೇ ಥರದ್ದು. ಆಮೇಲೆ ಸರಗಳು, ಸ್ಟಿಕ್ಕರು, ಬಳೆಗಳು ಅದೇ ಥರದ್ದೇ ನನಗೂ ಒಂದು ಕೊಟ್ಬಿಡಿ. ಮಂಜಮ್ಮ, ನೀನು ತಗೊಂಡಿರೋ ಅಂಥವೇ ನಾನು ತಗೊತೀನಿ ಕಣೆ. ಇಬ್ರಿಗೂ ನಿನ್ನ ಮಗಳು ನನ್ನ ಮಗಳು ಒಂದೇ ಸ್ಕೂಲ್ಗಲ್ವಾ ಹೋಗೋದು, ಚೆನ್ನಾಗಿರುತ್ತೆ ನೋಡು. ಹ್ಞೂ ತಗೊಳಕ್ಕ ತಗೋ, ಚೆನ್ನಾಗಿದ್ದಾವೆ ನೋಡು, ಚೆನ್ನಾಗಿದ್ದಾವೆ ನೋಡು. ಬಳೆಗಳು ಚೆನ್ನಾಗಿದ್ದಾವೆ, ಮೊಗ್ಗಿನ ಜಡೆನೂ ಚೆನ್ನಾಗೈತೆ, ಸ್ಟಿಕ್ಕರ್ಗಳು ಸರಗಳು ಎಲ್ಲ ಚೆನ್ನಾಗಿದ್ದಾವೆ ನೋಡು. ಅಂಥವೇ ತಗೋ, ಪುಟ್ಟಿಗೂ ಚೆನ್ನಾಗಿರ್ತವೆ ತಗೋ. ಮಂಜಮ್ಮಕ್ಕ ಏನೇನು ತಂದ್ರಿ ತೋರಿಸ್ರಿ ನಮಗೂ ಸ್ವಲ್ಪ, ನಾವು ನೋಡ್ತೀವಿ. ಹ್ಞೂ ತೋರಿಸ್ತೀವಿ ನೋಡಮ್ಮ. ಇದು ನೋಡು, ಇದು ಸ್ಟಿಕ್ಕರ್ ಪ್ಯಾಕೆಟು, ಇದು ಬಳೆ. ಲತಾಕ್ಕನು ನಾನು ಸೇಮ್ ತಗೊಂಡಿದ್ದೀವಿ. ಅವರೊಂದು ಸೆಟ್ ತಗೊಂಡಿದ್ದಾರೆ, ನಾನು ಒಂದು ಸೆಟ್ ತಗೊಂಡಿದ್ದೀನಿ. ಅವ್ರ ಮಗಳಿಗೊಂದು ನನ್ನ ಮಗಳಿಗೊಂದು ಅಂತ. ಇನ್ನು ಒಂದು ಕವರಲ್ಲಿ ಇರೋದು ಮಾತ್ರ ತೋರಿಸ್ತೀವಿ, ಇನ್ನೊಂದು ಕವರಲ್ಲಿರೋದು ಸಹ ಇವೇ ಥರದ್ದೇ, ಇದೇ ಥರದ್ದೇ ಸೇಮ್ ಅಷ್ಟೇ, ಸರಿನಾ? ಕವಿತಮ್ಮ, ನಾನು ತೋರಿಸ್ತಾ ಹೋಗ್ತೀನಿ ಒಂದೊಂದೊಂದೊಂದೇನು, ಅವನ್ನೆಲ್ಲ ತೋರಿಸಿರೋವೆಲ್ಲ ಕವರಲ್ಲಿ ಹಾಕ್ತಾ ಹೋಗು, ಸರಿನಾ? ಹ್ಞೂ ಸರಿ ಕಣಕ್ಕ. ನೋಡಮ್ಮ, ಇವು ಸ್ಟಿಕ್ಕರ್ಗಳು, ಕಲರ್ ಕಲರ್ ಸ್ಟಿಕ್ಕರ್ಗಳು, ರೌಂಡ್ ಸ್ಟಿಕ್ಕರ್ಗಳು, ನನಗೂ ಆಗ್ತವೆ ನನ್ನ ಮಗಳಿಗೂ ಆಗ್ತವೆ ಅಂತ ತಂದಿದ್ದೀನಿ. ಇದು ಹಬ್ಬಗಳಲ್ಲಿ ಯಾವಾಗಾದ್ರೂ ಫಂಕ್ಷನ್ಗಳಲ್ಲಿ ಇದನ್ನ ಇಟ್ಕೋತೀವಿ. ಆಮೇಲೆ ಚಾಂದ್ ಬರುತ್ತಲ್ಲ, ಅದು ಡೈಲಿ ಯೂಸ್ ಮಾಡೋದು ಅಂತ ತಂದಿದ್ದೀವಿ ನೋಡಮ್ಮ. ಇವು ಹಸಿರು ಬಳೆಗಳು ನನಗೆ ಅಂತ ತಂದಿದ್ದೀನಿ. ಇನ್ನೊಂದು ಆ ಹಸಿರು ಬಳೆಗಳು ನನ್ನ ಮಗಳಿಗೆ ತೋರಿಸ್ತೀನಿ ಇರು ನೋಡು.
ನೋಡಮ್ಮ ಕವಿತಮ್ಮ, ಈ ಹಸಿರು ಬಳೆಗಳು ಸೆಟ್ಟು ಮತ್ತು ಈ ಕಲರ್ ಕಲರ್ ಬಳೆಗಳು ಸೆಟ್ಟು ನನ್ನ ಮಗಳಿಗೆ ಇರಲಿ ಅಂತ ಹೇಳಿ ತಂದಿದ್ದೀನಿ. ಯುಗಾದಿಗೆ ಒಂದು ಜೊತೆ ಮತ್ತು ಯಾವಾಗಾದರೂ ಫಂಕ್ಷನ್ಗೆ ಇರಲಿ ಅಂತ ಹೇಳ್ಬಿಟ್ಟು ತಂದಿದ್ದೀನಿ ನೋಡು. ಹ್ಞೂ, ಚೆನ್ನಾಗಿದ್ದಾವೆ ಕಣಕ್ಕ, ಎಲ್ಲ ಚೆನ್ನಾಗಿರವೆ ತಂದಿದ್ದೀರಾ ಹಬ್ಬಕ್ಕೆ? ಹ್ಞೂ ಕಣಮ್ಮಿ, ಚೆನ್ನಾಗಿರವೆ ತಂದ್ವಿ ನೋಡು. ದೊಡ್ಡ ಹಬ್ಬ ಅಲ್ವಾ, ಚೆನ್ನಾಗಿರವೆ ಇರಲಿ ಅಂತ ಹೇಳ್ಬಿಟ್ಟು ರೇಟಿನವೇ ತಂದಿದ್ದೀವಿ ನೋಡು. ಇವು ನೋಡು ಸರಗಳು ನೋಡು, ಸರಗಳು ಮೂರು ತಂದಿದ್ದೀವಿ ನೋಡಮ್ಮ. ಒಂದು ಮುತ್ತಿನ ಸರ ಒಂದು, ಒಂದು ಗೋಲ್ಡ್ ಕಲರ್ದು ಸರ ಒಂದು, ಇನ್ನೊಂದು ಸರ ಇರಲಿ ಅಂತ ಹೇಳ್ಬಿಟ್ಟು ತಂದಿದ್ದೀವಿ ನೋಡು. ಇವು ಸ್ಟಿಕ್ಕರ್ಗಳು ನೋಡಮ್ಮ, ಕಲರ್ ಕಲರ್ ಸ್ಟಿಕ್ಕರ್ಗಳು, ರೌಂಡ್ ಸ್ಟಿಕ್ಕರ್ಗಳು, ಆಮೇಲೆ ಉದ್ದ ಸ್ಟಿಕ್ಕರ್ಗಳು ತಂದಿದ್ದೀವಿ. ನನ್ನ ಮಗಳಿಗೆ ಇರಲಿ ಅಂತ ಹೇಳ್ಬಿಟ್ಟು ತಂದಿದ್ದೀವಿ ನೋಡಮ್ಮ. ಚೆನ್ನಾಗಿದ್ದಾವೆ ಕಣಕ್ಕ, ತುಂಬ ಚೆನ್ನಾಗಿದ್ದಾವೆ ಕಣಕ್ಕ ಎಲ್ಲನೂ. ಮಂಜುಂದು ಅಕ್ಕ ತುಂಬ ಚೆನ್ನಾಗಿದ್ದಾವೆ ಕಣಕ್ಕ ಎಲ್ಲನೂ, ಎಲ್ಲ ಚೆನ್ನಾಗಿರವೆ, ಚೆನ್ನಾಗಿರವೆ ತಂದಿದ್ದೀರಾ ನೋಡು. ಹ್ಞೂ ಕಣಮ್ಮ, ಹಬ್ಬ ಅಲ್ವಾ, ಎಲ್ಲ ಚೆನ್ನಾಗಿರವೆ ತಂದ್ವಿ ನೋಡು. ಇದು ನೋಡು ಕವಿತಮ್ಮ, ಜಡೆ ಜಡೆ ತಂದಿದ್ದೀವಿ ನೋಡು. ಮಗ್ಗಿನ ಜಡೆ ಥರದ್ದು ಒಂದು ಜಡೆ ತಂದಿದ್ದೀವಿ ನೋಡು. 400 ರೂಪಾಯಿ, 350 ರೂಪಾಯಿಗೆ ಹಾಕ್ಕೊಂಡು ಕೊಟ್ಟರು. ನನ್ನ ಮಗಳಿಗೆ ಆಗುತ್ತೆ ಯಾವುದಾದ್ರೂ ಫಂಕ್ಷನ್ಗೆ ಅಂತ ಹೇಳ್ಬಿಟ್ಟು ತಂದಿದ್ದೀನಿ ನೋಡು. ಹ್ಞೂ, ಚೆನ್ನಾಗೈತೆ ಕಣಕ್ಕ. ಅಕ್ಕ, ಆ ಜಡೆ ಕೊಡಿ ನೋಡೋಣ. ಹ್ಞೂ, ಚೆನ್ನಾಗಿದೆ, ಮಕ್ಕಳಿಗೆ ಚೆನ್ನಾಗಿ ಕಾಣಿಸುತ್ತೆ. ಯಾವುದಾದ್ರೂ ಫಂಕ್ಷನ್ಗಳಲ್ಲಿ ಆರಾಮಾಗಿ ನಾವು ಈಸಿಯಾಗಿ ಹಾಕ್ಬೋದು ನೋಡಿ ಇದನ್ನು. ಮಗ್ಗಿನ ಜಡೆ ಆದರೆ ತುಂಬ ಟೈಮ್ ತಗೊಳುತ್ತೆ ಅಲ್ವಾ ನೀವು ಹಾಕೋದಕ್ಕೆ. ಇವಾಗ ಇದು ರೆಡಿ ಜಡೆ ಬರುತ್ತಲ್ವಾ, ಇದನ್ನು ತಂದುಬಿಟ್ರಾ? ಹ್ಞೂ, ಚೆನ್ನಾಗೈತೆ ಬಿಡಿ. ಇನ್ನು ಇವು ನೈಲ್ ಪಾಲಿಶ್ಗಳು ಕಣಮ್ಮ, ನನ್ನ ಮಗಳಿಗೆ ಇರಲಿ ಅಂತ ಹೇಳ್ಬಿಟ್ಟು ಕಲರ್ ಕಲರ್ ನಾವು ಯಾವಾಗಾದರೂ ಇಟ್ಕೊತಾಳೆ, ಹಬ್ಬ ಬೇರೆ ಬಂತಲ್ವ, ಅದಕ್ಕೋಸ್ಕರ ತಂದ್ವಿ ಕಣಮ್ಮ ಜಾಸ್ತಿನೇ. ಹ್ಞೂ, ಇರಲಿ ಬಿಡಕ್ಕ, ಚೆನ್ನಾಗಿದ್ದಾವೆ ಎಲ್ಲನೂ ಚೆನ್ನಾಗಿದ್ದಾವೆ ಬಿಡು. ಚೆನ್ನಾಗಿದ್ದಾವೆ ನಮ್ಮ ಕವಿತಮ್ಮ ಎಲ್ಲನೂ. ನಾನು ಇದೇ ಥರದ್ದೇ ತಂದೆ ಕಣಮ್ಮ ನನ್ನ ಮಗಳಿಗೂ. ನನ್ನ ಮಗಳು ಇವ್ರ ಮಗಳು ಒಂದೇ ಸ್ಕೂಲ್ಗಲ್ವ ಹೋಗೋದು, ಈ ಇಬ್ಬರು ಒಂದೇ ಥರ ಹಾಕ್ಕೊಂಡು ಹೋಗ್ಲಿ ಅಂತ ಹೇಳ್ಬಿಟ್ಟು ನಾನು ಅಂಥವೇ ತಂದಿದ್ದೀನಿ ನೋಡು. ಚೆನ್ನಾಗಿದ್ವಲ್ಲ ಅದಕ್ಕೆ ತಂದೆ. ಹ್ಞೂ, ಚೆನ್ನಾಗಿದ್ದಾವೆ ಬಿಡಕ್ಕ ಲತಕ್ಕ, ತುಂಬ ಚೆನ್ನಾಗಿದ್ದಾವೆ ಬಿಡು, ಇರಲಿ. ನೀನೇನು ತಂದೆ ಕಣಮ್ಮಿ? ನಾನು ಅಷ್ಟೇ ಕಣಕ್ಕ, ನೈಲ್ ಪಾಲಿಶು, ರಿಬ್ಬನ್ಗಳು, ಆಮೇಲೆ ಪೌಡ್ರು ಅಷ್ಟೇ ತಂದಿದ್ದು ನಾನು ನನಗೆ ಅಂತ. ಅದೇನು? ಹ್ಞೂ, ಸರಿ ಬಿಡು. ಬರ್ರಿ ಕುತ್ಕೋ ಬರ್ರಿ, ನೀರ್ಗೀರು ಕುಡಿದ್ಬಿಟ್ಟು ಹೋಗೋರಂತೆ. ಫಸ್ಟು ನಮ್ಮ ಮನೆಯಲ್ವಾ ಸಿಗೋದು, ನಿಮ್ಮ ಮನೆಗಳು ಇನ್ನೂ ದೂರ ಹೋಗ್ಬೇಕಲ್ವಾ, ಊರ ಒಳಗಡೆ ಹೋಗಬೇಕು. ನಮ್ಮ ಮನೆ ಫಸ್ಟ್ ಸಿಗುತ್ತಲ್ವಾ, ಕುತ್ಕೊಂಡು ಸ್ವಲ್ಪ ಹೊತ್ತು ನೀರ್ಗೀರು ಕುಡಿದ್ಬಿಟ್ಟು ಹೋಗ್ರಂತೆ. ಕುತ್ಕೊಳ್ಳಿ, ಸುಸ್ತಾಗಿರುತ್ತೆ ಅಲ್ವಾ ಅಲ್ಲಿಂದ ಬಂದು, ಅದಕ್ಕೋಸ್ಕರ. ಹ್ಞೂ ಕಣಜ್ಜಿ, ಸುಸ್ತಾಯಿತು ನೋಡಜ್ಜಿ, ಸ್ವಲ್ಪ ನೀರು ಕೊಡಜ್ಜಿ ಕುಡಿಯೋಣ. ಹ್ಞೂ, ನನಗೂ ಬೇಕು ನೀರು, ನೀರು ತುಂಬ ಬಾಯಾರಿಕೆ ಆಗ್ತೈತೆ ನೋಡು. ಹ್ಞೂ, ತಗೊಳಮ್ಮ ನೀರು, ತಣ್ಣಗಿದ್ದಾವೆ ನೋಡು. ಹೊಸ ಮಡಿಕೆ ತಂದಿದ್ವಾ ನಾವು ಸೋಮವಾರ ಸಂತೆಗೆ ಹೋಗ್ಬಿಟ್ಟು, ತಣ್ಣಗೆ ಚೆನ್ನಾಗಿದ್ದಾವೆ ನೋಡು, ಕುಡಿಯಮ್ಮ ತಣ್ಣಗೆ. ಹ್ಞೂ ಕಣಜ್ಜಿ, ಚೆನ್ನಾಗಿದ್ದಾವೆ ಕಣಜ್ಜಿ ನೀರು ತಣ್ಣಗೆ. ಅಕ್ಕ ತಗೊಳಕ್ಕ ನೀರು ಕುಡಿ, ಚೆನ್ನಾಗಿದ್ದಾವೆ ನೋಡು ತಣ್ಣಗೆ. ನಿಮ್ಮದು ಹಬ್ಬ ಜೋರೇನೆ ನೂರು ಜನ, ನಿಮ್ಮದು ಅವತ್ತೇ ಅಲ್ವಾ ಹಬ್ಬ? ಹ್ಞೂ ಕಣಜ್ಜಿ, ನಮ್ಮದು ಅವತ್ತೇನೆ ಹಬ್ಬ. ಓಕೆ ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಧನ್ಯವಾದಗಳು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಧನ್ಯವಾದಗಳು.